ಸೈಯದ್ ನದಾಫ್ ಸಾರಥ್ಯದಲ್ಲಿ PRAJA CHAKRA ಸುದ್ದಿವಾಹಿನಿ. ಕ್ಷಣ ಕ್ಷಣಕ್ಕೂ ಕುತೂಹಲ, ಕೇಕೆ, ಸೀಳೆ ಚಪ್ಪಾಳೆಗಳ ಭರಾಟೆ, ರೋಮಾಂಚನ ದಾಳಿ, ಅಷ್ಟೇ ಬಿಗಿ ಹಿಡಿತ ನಾನಾ ತಂಡಗಳ ನಾನಾ ಆಟಗಾರರ ನಾನು ಕಲರ್ಗಳ ಜರ್ಸಿ ಇದು ಬೀಳಗಿ ತಾಲೂಕಿನ ಗಲಗಲಿಯಲ್ಲಿ ನಡೆದ ಪುರುಷರ ಅಂತರಾಜ್ಯ ಮಟ್ಟದ ಕಬಡ್ಡಿ ವೈಭವದ ಝಲಕ್. ಹೌದು, ಗ್ರಾಮದ ಮೇನ್ ಬಜಾರ್ನಲ್ಲಿ ಹಾಕಿದ ವಿಶಾಲವಾದ ಮೈದಾನದ ಆವರಣ ಸಾವಿರಾರು ಪ್ರೇಕ್ಷಕರಿಂದ ತುಂಬಿ ತುಳುಕ್ತಿತ್ತು.
ಗ್ರಾಮ ವತಿಯಿಂದ ಅವರಿಗೆ
ಕರ್ನಾಟಕ ಸೇರಿದಂತೆ ನಾನಾ ಭಾಗಗಳಿಂದ ಆಗಮಿಸಿದ ಹೆಸರಾಂತ ತಂಡಗಳು ರಾಷ್ಟ್ರಮಟ್ಟದಲ್ಲಿ ಹಾಡಿದ ನಾನಾ ಆಟಗಾರರ ಆಕರ್ಷಕ ಆಟ ಗಮನ ಸೆಳೆದವು. ತೆಗ್ಗಿ ತಂಡದ ಸೋಮು ಕಳಸದ, ಮೋಮಿನಕಟ್ಟಿಯ ಸಚಿನ್ ಜಾನವಟ್ಟಿಯ ಚಂದ್ರು ತೆಗ್ಗಿಯ ಮುದ್ದು ಸೇರಿದಂತೆ ನಾನಾ ಆಟಗಾರರ ಆಕರ್ಷಕ ಆಟ ಮತ್ತೊಮ್ಮೆ ನೋಡಬೇಕು ಎನ್ನಿಸುವಂತಿತ್ತು. ಸತತ 2 ದಿನಗಳವರೆಗೆ ನಡೆದ ಪಂದ್ಯಾವಳಿಗಳು ರೋಮಾಂಚನಗೊಂಡವು. ಧಾರವಾಡ ಜಿಲ್ಲೆ ಮೊಮಿನಿಕಟ್ಟಿ ಬಂಜಾರ ಬಾಯ್ಸ್ ತಂಡ ತೋಳಮಟ್ಟಿ ತಂಡವನ್ನು 3 ಅಂಕಗಳಿಂದ ಪರಾಭವಗೊಳಿಸಿ ಫೈನಲ್ ಪ್ರವೇಶಿಸಿದರೆ, ತೆಗ್ಗಿ ಸೋಮಲಿಂಗೇಶ್ವರ ತಂಡ ಬಸವೇಶ್ವರ ಜಾಣಮಟ್ಟಿ ತಂಡವನ್ನು 4 ಅಂಕಗಳಿಂದ ಸೋಲಿಸಿ ಫೈನಲ್ ಪ್ರವೇಶಿಸಿದೆ. ಧಾರವಾಡ ಜಿಲ್ಲೆ ಮೊಮಿನಕಟ್ಟಿ ಬಂಜಾರ ಬಾಯ್ಸ್ ಮತ್ತು ಸೋಮಲಿಂಗೇಶ್ವರ ತೆಗ್ಗಿ ತಂಡಗಳ ನಡುವೆ ನಡೆದ ಅಂತಿಮ ಪಂದ್ಯ ರೋಚಕದಿಂದ ಕೂಡಿತ್ತು. ಮೊಮಿನಕಟ್ಟಿಯ ಬಂಜಾರ ಬಾಯ್ಸ್ ತಂಡದ ಆಟಗಾರರು ತೆಗ್ಗಿಯ ಸೋಮು ಕಳಸದನನ್ನು ಹಿಡಿಯುವಲ್ಲಿ ಯಶಸ್ವಿ ಹಾಗೂ ಬಂಜಾರ ಬಾಯ್ಸ್ ತಂಡದ ನಾಯಕ ಸಚಿನ್ ಉತ್ತಮ ದಾಳಿಯಿಂದ ಪಂದ್ಯ ತಿರುವು ಪಡೆದುಕೊಂಡು ಅಂತಿಮ ಕ್ಷಣದಲ್ಲಿ ಧಾರವಾಡ ಜಿಲ್ಲೆಯ ಮೊಮಿನಕಟ್ಟಿ ಬಂಜಾರ ಬಾಯ್ಸ್ ತಂಡ 2 ಅಂಕಗಳಿಂದ ತೆಗ್ಗಿ ತಂಡವನ್ನು ಸೋಲಿಸಿ ಪ್ರಥಮ ಸ್ಥಾನ ಪಡೆಯುವುದರೊಂದಿಗೆ ಗಲಗಲಿ ವೈಭವದ ಆಕರ್ಷಕ ಟ್ರೋಫಿ ಎತ್ತಿ ಹಿಡಿದು 30,000 ನಗದು ಬಹುಮಾನ ಪಡೆಯಿತು. ತೆಗ್ಗಿ ತಂಡ ದ್ವಿತೀಯ ಸ್ಥಾನ ಪಡೆದು 25,000 ನಗದು ಬಹುಮಾನ ಮತ್ತು ಗ್ರೂಪಿಗೆ ಮುತ್ತಿಟ್ರೆ, ಬಸವೇಶ್ವರ ಜಾನಮಟ್ಟಿ ತಂಡ ತೃತೀಯ ಸ್ಥಾನ ಪಡೆದು ಟ್ರೋಫಿ ಹಾಗೂ 20,000 ನಗದು ಬಹುಮಾನ ಪಡೆದುಕೊಂಡ್ರೆ, ತೋಳಮಟ್ಟಿ ತಂಡ ಚತುರ್ಥ ಸ್ಥಾನ ಪಡೆದು 20,000 ನಗದು ಹಾಗೂ ಟ್ರೋಫಿಗೆ ತೃಪ್ತಿಪಟ್ಟಿತು. ಪಂದ್ಯಾವಳಿಗಳಲ್ಲಿ ತೆಗ್ಗಿಯ ಸೋಮು ಕಳಸದ ಶ್ರೇಷ್ಠ ದಾಳಿಗಾರನಾಗಿ ಹೊರಹೊಮ್ಮಿದ್ರೆ, ಧಾರವಾಡ ಜಿಲ್ಲೆ ಮೊಮ್ಮಿನಕಟ್ಟಿ ಸಚಿನ್ ಸರ್ವಾಂಗೀಣ ಆಟಗಾರನಾಗಿ ಮಿಂಚಿನ ನಾಯಕರಾಗಿ ಪರಸು ಮುತ್ತೂರು, ಪರ್ಸು ಬೆನ್ನೂರ್, ಶಫೀಕ್ ಇನಾಮದಾರ, ಹನುಮಂತ ಜಡಗಣವರ, ಯಲ್ಲಪ್ಪ ಬಂಡಿ ಸೇರಿದಂತೆ ಇತರರು ಅನುಭವಿ ನಿರ್ಣಾಯಕರು ಭಾಗವಹಿಸಿದರು. ಗ್ರಾಮದ ಹಿರಿಯ ಮುಖಂಡರಾದ ನ್ಯಾಯವಾದಿ ಶ್ರೀಶೈಲ್ ಗೋಳಿಪಲ್ಲಿ, ಕೆಎಂಎಫ್ ನಿರ್ದೇಶಕ ಸಿದ್ದಣ್ಣ ಕಡಪಟ್ಟಿ, ಜಿಎಸ್ ಮರೆಗುದ್ದಿ, ನಿಂಗಣ್ಣ ಗೋಳಿಪಲ್ಲಿ, ಪಪ್ಪು ಹಿರೇಮಠ್, ಹೊಳಬಸು ಬಾಳಶೆಟ್ಟಿ, ಯಲ್ಲಪ್ಪ ಹನುಮಾರ, ಪ್ರಕಾಶ ಕಡಾಕಡಿ, ಕಿರಣ್ ಇಂಗಳಗಾವಿ, ಅಪ್ಪಾಜಿ ಇಂಗಳಗಾವಿ, ಅನಶ್ ಜಾಧವ್, ಸಂತೋಷ್ ಕತ್ತಿ, ಗೋವಿಂದ ಹರನಟ್ಟಿ, ಆನಂದ್ ಪೂಜಾರಿ, ಅಶೋಕ್ ಚಿಂಚಕ್ಕಿ, ಲಕ್ಷ್ಮಣ್ ಬಾಚಕ್, ಜಗದೀಶ್ ಶಿರಾಳಶೆಟ್ಟಿ, ಮಲ್ಲು ವಾಲಿಕಾರ್, ಮಲ್ಲು ಗೋಳಿಪಲ್ಲೆ ಸೇರಿದಂತೆ ಹಲವಾರು ಗಣ್ಯರು ಪಂದ್ಯಾವಳಿಗಳನ್ನು ವೀಕ್ಷಿಸಿದರು. ಹನುಮಂತ್ ಬುರ್ಲಿ, PRAJA CHAKRA ನ್ಯೂಸ್, ಬಾಗಲಕೋಟೆ.
ಚೀಡಿ ಚಪ್ಪಾಳೆಗಳ ಭರಾಟೆ, ಭರ್ಜರಿ ದಾಳಿ, ಉತ್ತಮವಾದಂತಹ ಹಿಡಿತ, ವಿವಿಧ ಆಟಗಾರರ ನಾನಾ ಕಲರ್ಗಳ ಜರ್ಸಿ. ಇವು ಬಾಗಲಕೋಟೆ ಜಿಲ್ಲೆ ಬೀಳಗಿ ತಾಲೂಕಿನ ಗಲಗಲಿಯಲ್ಲಿ ನಡೆದ ಪುರುಷರ ಅಂತಾರಾಜ್ಯ ಮಟ್ಟದ ಕಬಡ್ಡಿ ವೈಭವದ ಝಲಕ್ ಅಂತ ಹೇಳ್ಬಹುದು. ಹಾಗಾದರೆ ಈ ಕಬಡ್ಡಿ ವೈಭವದ ಝಲಕ್ ಹೇಗಿದೆ ನೋಡೋಣ ಬನ್ನಿ.